ವಸುದೇವ ಸುತಂ ದೇವಂ ಕಂಸ ಚಾಣೂರ ಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರು. ಜಗದ್ಗುರು, ಜಗದ್ಗುರು ಅಂದಾಗ ಗುರು ಅಂತ ಬರುತ್ತೆ. ಗುರು ಅಂದ ತಕ್ಷಣ ನಮಗೆ ನೆನಪಿಗೆ ಆಗೋದು ಗುರು ಬ್ರಹ್ಮ, ಗುರು ವಿಷ್ಣು, ಗುರುದೇವೋ ಮಹೇಶ್ವರ ಅಂತ. ಯಾಕೆ ಗುರುವನ್ನ ಬ್ರಹ್ಮ, ವಿಷ್ಣು, ಮಹೇಶ್ವರನಿಗೆ ಹೋಲಿಸ್ತಾರಂತಂದ್ರೆ, ಬ್ರಹ್ಮನ ಕೆಲಸ ಏನು, ವಿಷ್ಣುವಿನ ಕೆಲಸ ಏನು, ಮಹೇಶ್ವರನ ಕೆಲಸ ಏನು? ಬ್ರಹ್ಮನ ಕೆಲಸ ಸೃಷ್ಟಿ ಮಾಡೋದು, ವಿಷ್ಣುವಿನ ಕೆಲಸ ಜೀವ ತುಂಬುವುದು, ಮಹೇಶ್ವರನ ಕೆಲಸ ಸಂಹಾರ ಮಾಡೋದು. ಹಂಗೆ ಒಬ್ಬ ಗುರು ಏನ್ ಮಾಡ್ತಾನ, ವಿದ್ಯಾರ್ಥಿಗಳ ಮನಸ್ಸಲ್ಲಿ ಹೊಸ ಆಲೋಚನೆಯನ್ನ ಸೃಷ್ಟಿ ಮಾಡ್ತಾನ. ಆ ಆಲೋಚನೆಗೆ ಜೀವವನ್ನ ತುಂಬ್ತಾನ. ಏನಾದರೂ ನಕಾರಾತ್ಮಕ ಯೋಚನೆಗಳು ಬಂದಾಗ ಅವುಗಳನ್ನ ಸಂಹಾರವನ್ನ ಮಾಡ್ತಾನ. ಹಿಂಗ ಗುರು ಬ್ರಹ್ಮನೂ ಆಗ್ತಾನ, ವಿಷ್ಣುನೂ ಆಗ್ತಾನ, ಮತ್ತ ಮಹೇಶ್ವರನು ಆಗ್ತಾನ. ದೊಡ್ಡವರೊಂದು ಮಾತು ಹೇಳ್ತಾರ, ಗುರುವೇ ಸೃಷ್ಟಿಕರ್ತ, ಗುರುವೇ ಕಲಾಕಾರ, ಗುರುವೇ ಸಮಾಜದ ನಿಜ ನಾಯಕ, ಗುರುವೇ ಸಮಾಜದ ನಿಜ ಉದ್ಧಾರಕ ಅಂತ ಹೇಳಿ. ಹಂಗ ಗುರು ದೊಡ್ಡವಾಕೋ ಅಂತನ ಹೋಗ್ತಾನ. ಗ್ರಹಗಳಲ್ಲಿ ನೋಡ್ರಿ, ಗುರು ಗ್ರಹವೇ ದೊಡ್ಡ ಗ್ರಹ. ಸೊ ಹಿಂಗಾಗಿ ಗುರು ದೊಡ್ಡವ ಅನ್ಸ್ತಾನ. ಕನ್ನಡ ವ್ಯಾಕರಣದಲ್ಲಿ ಬರುತ್ತೆ ಲಘು ಗುರು ಅಂತ ಹೇಳಿ. ಅಲ್ಲಿ ಗುರು ಅಂದ್ರೆ ಎರಡು, ಲಘು ಅಂದ್ರೆ ಒಂದು. ಅಲ್ಲಿಯೂ ಕೂಡ ಗುರು ದೊಡ್ಡವ ಅನ್ಸ್ಕೋ ಅಂತ ಹೋಗ್ತಾನೆ. ಈ ರೀತಿ ಮುಂದುವರೆದು ಹೋದಾಗ ಸರ್ವಜ್ಞ ಒಂದು ಮಾತು ಹೇಳ್ತಾರೆ, ಗುರುವಿಂದ ದೈವಗಳು, ಗುರುವಿಂದ ಬಂಧುಗಳು, ಗುರುವಿಂದಲಾದದು ಪುಣ್ಯ ಲೋಕಕ್ಕೆ, ಗುರುವಿಂದ ಮುಕ್ತಿ ಸರ್ವಜ್ಞ ಅಂತ ಹೇಳಿ. ಗುರು ಇಲ್ಲದೆ ನಮಗ್ ಮುಕ್ತಿ ಸಿಗೋದಿಲ್ಲ, ಹಿಂಗಾಗಿ ಗುರುವೇ ಎಲ್ಲ ಅಂತ ಹೇಳ್ತಾರೆ. ಇನ್ನು ಮುಂದುವರೆದು ಹೇಳಿದಾಗ ನಮ್ಮ ಸಿದ್ದೇಶ್ವರ ಸ್ವಾಮೀಜಿಗಳು ಹೇಳ್ತಾರ, ಸತ್ಯವೂ ಇಲ್ಲ, ಅಸತ್ಯವೂ ಇಲ್ಲ, ನಾನೂ ಇಲ್ಲ, ನೀನೂ ಇಲ್ಲ, ಇಲ್ಲ ಇಲ್ಲ ಎಂಬುದು ತಾನಿಲ್ಲ, ಗುಹೇಶ್ವರನೆಂಬುದು ತಾ ಬಯಲು ಅಂತ ಹೇಳಿ. ಅಂದ್ರೆ ನಾನು ಇಲ್ಲ, ನೀನು ಇಲ್ಲ, ಎಲ್ಲವೂ ಬಯಲು ಅಂತ ಹೇಳಿ ನಮ್ಮೊಳಗೆ ನಾವು ಅರಿತುಕೊಳ್ಬೇಕು. ಯಾರು ಇಲ್ಲ, ಏನೂ ಇಲ್ಲ ಅನ್ನುವಂಥದ್ದನ್ನ ಅರಿತುಕೊಳ್ಬೇಕು. ಅವಾಗ ಒಂದು ನಮ್ಮಲ್ಲಿ ಅರಿವು ಮೂಡ್ತೈತಿ. ಅದಕ್ಕ ಅರಿವೇ ಗುರು ಅನ್ನುವಂಥದ್ದು ಶ್ರೇಷ್ಠ ಗುರು ಆಗ್ತೈತಿ. ಅದ್ರ ಜೊತೆ ಜೊತೆಗೆ ನಮ್ಮನ್ನ ಇಷ್ಟು ದೊಡ್ಡವ್ರನ್ನ ಮಾಡಿದಂತಹ ನಮ್ಮ ತಂದೆ ತಾಯಿಗಳು ಕೂಡ ನಮಗ ಜಗದ್ಗುರುಗಳಾಗ್ಲೇಬೇಕು. ಹುಟ್ಟಿನಿಂದ ಇಲ್ಲಿವರೆಗೂ ಇನ್ನು ಮುಂದೂ ಕೂಡ ನಮ್ಮನ್ನ ಸಾಕಷ್ಟು ರೀತಿಯಲ್ಲಿ ನಮ್ಮನ್ನ ಪಾಲನೆ ಪೋಷಣೆ ಮಾಡಿ ಒಳ್ಳೆಯದು ಕೆಟ್ಟದ್ದು ಎಲ್ಲವನ್ನ ಕಲಿಸಿದಂತ ನಮ್ಮ ತಂದೆ ತಾಯಿಗಳು ನಮಗೆ ಗುರು ಆಗ್ತಾರೆ. ಗುರು ಹೆಂಗ ಶ್ರೇಷ್ಠ ಆಗ್ತಾನಪ್ಪ ಅಂತಂತಂದ್ರ ಅವನು ತಾಯಿಯ ಗುಣವನ್ನ ಹೊಂದಿರ್ತಾನ. ತಾಯಿಗೂ ಕೂಡ ಒಬ್ಬ ಗುರು ಮೊದಲು ಕಲಿಸಿರ್ತಾನ. ಸೊ ಹಿಂಗಾಗಿ ಮನೆಯ ಮೊದಲ ಪಾಠಶಾಲೆ ತಾಯಿಯೇ ಮೊದಲ ಗುರು. ತಾಯಿಗೂ ಹೇಳಿದ ಗುರು ಒಂದ ಹೇಳಿರ್ತಾನಲ್ಲ, ಸೊ ಅದಕ್ಕ ಗುರು ದೊಡ್ಡವ ಆಗ್ತಾನ.
ಎಲ್ಲರೂ ಗುರುವಿಗೆ ಒಂದು ಗೌರವವನ್ನು ನೀಡೋಣ, ಗುರುಗಳನ್ನ ಚೆನ್ನಾಗಿ ನೋಡ್ಕೊಳ್ಳೋಣ. ನೀವೆಲ್ಲರೂ ಇವತ್ತಿಂದ ನನ್ನ ಗುರುಗಳು. ಅದಕ್ಕೆ ನಿಮಗೋಸ್ಕರ ಈ ಒಂದು ಸಣ್ಣ ಪ್ರಯತ್ನ. ನೆನಪಿರ್ಲಿ, ನಾನು ಶಿವಸಿದ್ಧ ಕಸ್ತೂರಿ ತನಯ.